4ನೇ ತರಗತಿ ವಿದ್ಯಾರ್ಥಿನಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ. ಶಾಲೆಯ ಮೈದಾನಕ್ಕೆ ಕಾಂಪೌಂಡ್ ನಿರ್ಮಿಸುವಂತೆ ಹಲವು ಅಧಿಕಾರಿಗಳ ಕಚೇರಿಗೆ ತಿರುಗಿದರೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಅಧಿಕಾರಿಗಳ ಈ ನಡೆಗೆ ಸಾರ್ವಜನಿಕರಿಂದ ಆಕ್ರೋಶ. ಜಿಲ್ಲಾಧಿಕಾರಿಗಳನ್ನು ಭೇಟಿಯಾಗಲು ಕಾದು ಕುಳಿತಿದ್ದ ವಿದ್ಯಾರ್ಥಿನಿ 1 ಗಂಟೆಗಳ ನಂತರ ವಿದ್ಯಾರ್ಥಿನಿಯನ್ನು ಭೇಟಿಯಾದ ಜಿಲ್ಲಾಧಿಕಾರಿಗಳು. ತುಮಕೂರು ತಾಲೂಕು ಬೆಳೆದರ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ಇಲ್ಲದೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದ ಪ್ರಕರಣ ದಿನೇ ದಿನೇ ತೀವ್ರ ಸ್ವರೂಪ ಪಡೆಯುತ್ತಿದ್ದು, ಹಲವು ದಿನಗಳಿಂದ ಬೆಳೆದರ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡುತ್ತಿದ್ದು, ಶಾಲೆಗೆ ಹೊಂದಿಕೊಂಡಂತೆ ಇರುವ ಕಲ್ಯಾಣ ಮಂಟಪದಿಂದ ದಿನನಿತ್ಯ ಪಾಠ ಪ್ರವಚನ ಕೇಳಲು ಸಾಧ್ಯವಾಗುತ್ತಿಲ್ಲ ಹಾಗೂ ಮಕ್ಕಳಿಗೆ ಆಟವಾಡಲು ಮೈದಾನ ಇಲ್ಲದೆ ಸಾಕಷ್ಟು ವಿದ್ಯಾರ್ಥಿಗಳು ಕಳೆದ 2 ವರ್ಷಗಳಿಂದ ನಿರಂತರ ಹೋರಾಟ ನಡೆಸುತ್ತಿದ್ದರು. ಅದರ ಮುಂದುವರಿದ ಭಾಗವಾಗಿ ಬೆಳಧರ ಗ್ರಾಮದ ಸರ್ಕಾರಿ ಶಾಲೆಯ 4ನೇ ತರಗತಿಯ ವಿದ್ಯಾರ್ಥಿನಿಯೊಬ್ಬಳು ಕಳೆದ ಕೆಲ ದಿನಗಳಿಂದ ಶಾಲೆ ತ್ಯಜಿಸಿ ಇರುವ ಸರ್ಕಾರಿ ಶಾಲೆಯ ಜಾಗದಲ್ಲಿ ನಾವು ಆಟ ಆಡಲು ಹಾಗೂ ಪಾಠ ಕೇಳಲು ಸಾಧ್ಯವಾಗುತ್ತಿಲ್ಲ, ಪ್ರತಿನಿತ್ಯ ಪಕ್ಕದಲ್ಲಿರುವ ಕಲ್ಯಾಣ ಮಂಟಪದಿಂದ ಸಾಕಷ್ಟು ತೊಂದರೆಯಾಗುತ್ತಿದ್ದು, ಪ್ರಕರಣ ಹಲವು ಇಲಾಖೆಗಳ ಕದ ತಟ್ಟಿದ್ದ ಬೆನ್ನಲ್ಲೇ ವಿದ್ಯಾರ್ಥಿನಿ ಇಂದು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ್ದು, ಅಧಿಕಾರಿಗಳ ನಡೆಗೆ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತಿದೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಾಲಕಿ, ಸರ್ಕಾರಿ ಶಾಲೆಗೆ ಕಾಂಪೌಂಡ್ ನಿರ್ಮಿಸುವವರೆಗೂ ಯಾವುದೇ ಕಾರಣಕ್ಕೂ ಶಾಲೆಗೆ ಹೋಗುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದು, ಈಗ ಪ್ರಕರಣ ಅಧಿಕಾರಿಗಳಿಗೂ ಸಹ ತಲೆ ನೋವಾಗಿದ್ದು, ಮುಂದೆ ಯಾವ ಹಂತ ತಲುಪಲಿದೆ ಎಂದು ಕಾದ ನೋಡಬೇಕಿದೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯ ತಂದೆ ರಫೀಕ್ ಹಾಗೂ ಕಾಳಜಿ ತಂಡದ ಸದಸ್ಯರಾದ ಶಿವಕುಮಾರ್, ಗಣೇಶ್ ಸೇರಿದಂತೆ ಹಲವರು ಸ್ಥಳದಲ್ಲಿ ಹಾಜರಿದ್ದರು.
ಶಿಕ್ಷಣಕ್ಕೆ ಮಹತ್ವನೇ ಇಲ್ಲ ಅನ್ನೋದು ಲೆಕ್ಕದಲ್ಲಿ ಹೇಳ್ಬೋದು ಅಷ್ಟೇ. ಇವಾಗ ಆಲ್ರೆಡಿ ಬಂದು 20 ನಿಮಿಷ ಆಗಿದೆ ಮಗು. 20 ನಿಮಿಷದಿಂದ ಅರ್ಧ ಗಂಟೆ ಆಯ್ತು.
ಅಂದ್ರೆ ಇವರು ಕೊಲ್ಯೂಡ್ ಆಗಿರ್ಬೇಕು ಸರ್ ಮೋಸ್ಟ್ಲಿ. ಯಾಕಂದ್ರೆ ಅಲ್ಲಿ ವಯಸ್ಸು ಸಿವಿಲ್ ಲಾವದಲ್ಲಿ ಅಬ್ಜೆಕ್ಷನ್ಸ್ ಹಾಕೋದು, ರೆಪ್ರೆಸೆಂಟ್ ಮಾಡೋದಿಲ್ಲ. ಇಲ್ಲಿ ಬಂದು ಮಗು ಭೇಟಿ ಮಾಡಲ್ಲ ಅಂದ್ರೆ ಇಂಟೆನ್ಷನ್ ಗೊತ್ತಾಗ್ಬಿಡುತ್ತೆ ಸುಮ್ಮನೆ ಅಂತ ಅಷ್ಟೇ.
ಸುಮ್ಮನೆ ಯಾಕೆ ಮಗುನ ಮೀಟ್ ಮಾಡಕ್ ಆಗಲ್ಲ ಅಂದ್ರೆ ಬೇಡ. ಮಗು ಕರ್ಕೊಂಡ್ ಬಂದಿದ್ದಕ್ಕೆ ಬಂದಿದ್ದಾರೆ ಪಾಪ. ಆ ಮಗು ಏನೋ ಇಲ್ಲಿ ಓಡಾಡ್ತಾ ಇತ್ತಂತೆ, DC ಮಾತಾಡಿಸ್ಬೇಕು ಅಂತ ಬಂದಿದೆ. ಮೀಟ್ ಮಾಡಕ್ಕಾಗಲ್ಲ ಅಂದ್ರೆ ಬೇಡ ಬಿಡಿ, ಪಾಪ ಹೋಗ್ಲಿ. ಮಗುಗೆ ಗೌರ್ಮೆಂಟ್ ಸ್ಕೂಲ್ ಮಗು ಅಲ್ವಾ ಅದು? ಪ್ರೈವೇಟ್ ಸ್ಕೂಲ್ ಮಗು ಆಗಿದ್ದಿದ್ರೆ ಬರೋರು. ಯಾಕೆಂದ್ರೆ ಅವ್ರು ಅಬ್ದಿರ ಆಫೀಸರ್ಗಳು ಆಗಿರ್ತಾರೆ ಅಥವಾ ಒಳ್ಳೆ ಪ್ರಭಾವಿಗಳಾಗಿರ್ತಾರೆ, ಹಂಗಾಗಿ ಬರ್ತಾರೆ. ಗೌರ್ಮೆಂಟ್ ಸ್ಕೂಲ್ ಮಗು ಅಲ್ವಾ, ಹಂಗಾಗಿ ಬರಲ್ಲ ಅಷ್ಟೇ.
ಖಾಸಗಿ ಶಾಲೆಗಳಿಂದ ಇವೆಲ್ಲ ಬರುತ್ತಲ್ಲ ಅನುದಾನಗಳು, ಅದನ್ನು ಹೇಳ್ಬಿಡಿ.
ಬೇರೆ ಇದೇ ಕಷ್ಟ ಹಿಡಿದಿದ್ದು ಅಣ್ಣ, ಮೊಬೈಲ್ ತೆಗಿಯೋಣ.
ಸಂಜೆ ಹಿಂದೆ ತಗೋ.
ಲೋಗೋ ಲೋಗೋ
ಸಂಜೆ ಹಿಂದೆ ತಗೋ.
ಯಾವ ಊರು ನಿಮ್ಮದು?
ಲೋಗೋ ಡೌನ್ ಮಾಡ್ರಿ.
ಏನಾಗಿದೆ ನಿಮ್ಮ ಕಾಂಪೌಂಡು?
ಕೆಳಗಿಡಲ್ಲ,
ನಮ್ಗೆ ಅವಶ್ಯಕತೆ ಇಲ್ಲ.
ಮೊಬೈಲ್ ಅಡ್ಡ ಬರ್ತಾ ಇದೆ. ಕೊಡ್ತೀನಿ ಮೇಡಮ್,
ಅಣ್ಣ, ಮೊಬೈಲ್ ಅಡ್ಡ ಬರ್ತೈತೆ, ಮೊಬೈಲ್ ಅಡ್ಡ ಇಕ್ಬಿಟ್ರೆ.
ಸ್ಕೂಲಿಗೆ ಕಾಂಪೌಂಡ್ ಮಾಡ್ಕೊಂತೀವಿ ಅಂತ ಇದೆಯಾ? ಯಾರನ್ನ ಕೇಳಕ್ ಬಂದಿದ್ಯಾ? DC ma'am. DC ma'am, ನೀವು ಭೇಟಿ ಆದ್ರ?
ಹೋಗಿದ್ದ ಮಾತಾಡಿಸ್ತಾರ ಅವ್ರನ್ನ? ಎಷ್ಟೊತ್ತಾಯ್ತು ಬಂದಿಲ್ಲಿ?
ಎಷ್ಟು ಒನ್ ಅವರ್ ಆಯ್ತಾ? ಒನ್ ಅವರ್ ಆಯ್ತು. ಯಾವಾಗ ಬಂದಿದ್ದು?
ತಮ್ಮನ್ನು ಮಾತಾಡ್ಸಿಲ್ಲ ನಾನು. ಹೇಳಿ.
ಆವಾಗಲೇ ಬಂದ. ಏನು ಮಾತಾಡಕ್ಕೆ ಬಂದಿದ್ದು?
ಸ್ಕೂಲ್ ಇದೆ ಸಾಕು ಅಷ್ಟೇ. ನಾನು ಅದನ್ನ ಪ್ರೌಢಾಗಿ ಡೌಟ್ ಅಟ್ ಆಲ್.
ಸ್ಕೂಲಿಗೆ ಕಾಂಪೌಂಡ್ ಮಾಡಿಸ್ರಿ ಅಂತ ಕೇಳಕ್ಕೆ ಬಂದಿದ್ದೀರಾ?